Hi hello guys, welcome back to Aadya Colourful. ನಾನು ಸುಮಾ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ವೀಟ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Fresh Coconut Burfi ಖಂಡಿತವಾಗ್ಲೂ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಈ ರೀತಿಯಾಗಿ ಕೊಬ್ಬರಿ ಮಿಠಾಯಿಯನ್ನು ಮಾಡಿ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ, ಅಷ್ಟು ಟೇಸ್ಟಿಯಾಗಿ ಮತ್ತು ತುಂಬ ಬೇಗ ಮಾಡ್ಕೊಳ್ಳುವಂತಹ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಇದನ್ನು ನೀವು ಸುಮಾರು ದಿನ ಅಂದರೆ ಸುಮಾರು 1ರಿಂದ 2 ತಿಂಗಳವರೆಗೂ ಕೂಡ ಸ್ಟೋರ್ ಮಾಡಿ ಇಡ್ಬೋದು. ಸೊ ಈ ಒಂದು ನಾವು ಕೊಬ್ಬರಿ ಮಿಠಾಯಿಯನ್ನು ನೋಡಿ, ಈ ರೀತಿಯಾಗಿರುವಂತಹ ಒಂದು ಹಣ್ಣುಗಾಯಿ ಅಂತ ಹೇಳ್ತೀವಿ. ಇದು ಕೊಬ್ಬರಿಗೆ ಬರುವಂತಹ ಕಾಯಿ, ಆ ಕಾಯಿಯನ್ನು ತಗೊಳ್ಬೇಕಾಗತ್ತೆ. ನೋಡಿ, ನಾನು ಒಂದು 2 ಕಾಯಿಯನ್ನು ತಗೊಂಡಿದ್ದೀನಿ. ಸ್ವಲ್ಪ ಚೆನ್ನಾಗಿ ಹಣ್ಣಾಗಿರುವಂತಹ ಕಾಯಿಯನ್ನು ತಗೊಳ್ಬೇಕು ನಾವು. ಮತ್ತೆ ಆ ಕಾಯಿಯನ್ನು ಹೋಳನ್ನು ತುರ್ಕೋಬೇಕಾದ್ರೆ ನೋಡಿ, ಪೂರ್ತಿಯಾಗಿ ಚಿಪ್ಪು ಕಾಣೋ ಹಾಗೆ ತುರಿಬಾರ್ದು. ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಕಾಯಿ ಹೀಗಿರಬೇಕು. ಇಲ್ಲ ಅಂತಂದರೆ ಪೂರ್ತಿಯಾಗಿ ತುರಿದ್ರೆ ಏನಾಗುತ್ತೆ ಅಂದರೆ ಖಂಡಿತ ಏನೂ ಆಗೋದಿಲ್ಲ. ಆದರೆ ಅದು ಚಿಪ್ಪಿನಲ್ಲಿರುವಂಥ ಕಪ್ಪು ಕಪ್ಪುದೆಲ್ಲ ಬೀಳುತ್ತೆ. ಸೊ ಬರ್ಫಿ ಕಲರ್ ಬೇರೆ ಥರ ಕಾಣುತ್ತೆ, ಅದಕ್ಕೋಸ್ಕರ ಅಷ್ಟೇ. ನಿಮಗೆ ಪೂರ್ತಿ ವೈಟಾಗಿ ಕಾಣಬೇಕು ಅನ್ನೋದಾದರೆ ನೀವು ಸ್ವಲ್ಪ ತುರಿಬೇಕಾದ್ರೆ ಕಾಯಿಯನ್ನು ನೀವು ಈ ರೀತಿಯಾಗಿ ತುರ್ಕೋಬೇಕಾಗುತ್ತೆ. ಸ್ವಲ್ಪ ಕಾಯಿನ ಹೋಳಲ್ಲೇ ಹಾಗೆ ಸ್ವಲ್ಪ ಸ್ವಲ್ಪ ಬಿಟ್ಟು ತುರ್ಕೊಂಡ್ರೆ ನಮಗೆ ಪರ್ಫೆಕ್ಟ್ ಆಗಿರುವಂತಹ ಒಂದು ಕಾಯಿ ಸಿಗುತ್ತೆ. ಸೊ ಈಗ ನೋಡಿ, ಈಗ ತುರಿದು ತಗೊಂಡಿದ್ದೀನಿ 2 ಕಾಯಿಯನ್ನು. ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಕೂಡ ಒಂದೇ ಸಲ ಹಾಕೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇದನ್ನು ನಾವು ಪೌಡರ್ ಥರ ಮಾಡ್ಕೊಂಬರೋಣ. ನುಣ್ಣಗೆ ತುರಿದಿದ್ರೂ ಸಾಕು, ಏನು ಬೇಡ ಅನ್ನೋದಾದರೆ ಹಾಗೆ ಕೂಡ ಮಾಡ್ಕೋಬೋದು. ಅಥವಾ ಒಂದು ಗ್ರೈಂಡ್ ಮಾಡ್ಕೊತೀವಿ ಅನ್ನೋದಾದರೆ ಖಂಡಿತವಾಗ್ಲೂ ಈ ರೀತಿಯಾಗಿ ಒಂದು ಸಲ ಪೌಡರ್ ಮಾಡ್ಕೊಂಬರೋಣ. ನೋಡಿ, ಈಗ ನಾನು ಇದನ್ನು ಒಂದು 2 ಅಥವಾ 3 ಬ್ಯಾಚ್ ಹಾಕ್ಕೊಳ್ತೀನಿ. ಈಗ ಒಂದು ಸಲ ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರೋಣ. ಫ್ರೆಂಡ್ಸ್, ನೀವ್ಯಾರಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಹೆಚ್ಚೆಚ್ಚು ಶೇರ್ ಮಾಡಿ ಫ್ರೆಂಡ್ಸ್. ಇವಾಗ ನೋಡಿ, ಪೌಡರ್ ಮಾಡಿರುವಂತಹ ಕಾಯಿ ತುರಿಯನ್ನು ನಾನು ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇನ್ನೊಂದು ಸೈಡಲ್ಲಿರುವಂತಹ ಕಾಯಿ ಅಂದರೆ ಫಸ್ಟು ತುರಿದು ಇಟ್ಟಿರುವಂಥದ್ದು, ಅದನ್ನು ಮತ್ತೆ ಜಾರ್ಗೆ ಹಾಕ್ಕೊಳ್ಳೋಣ. ಜಾರ್ಗೆ ಹಾಕಿ ಅದನ್ನು ಕೂಡ ಪೌಡರ್ ಮಾಡ್ಕೊಂಬರೋಣ. ಓಕೆ, ತುಂಬಾ ಟೇಸ್ಟಿಯಾಗಿ ಆಗುತ್ತೆ ಖಂಡಿತವಾಗ್ಲೂ. ಯಾರಿಗೆ ತಾನೇ ಕೊಬ್ಬರಿ ಮಿಠಾಯಿ ಅಂದರೆ ಇಷ್ಟ ಇಲ್ಲ ಹೇಳಿ, ಎಲ್ಲರಿಗೂ ಕೂಡ ಇಷ್ಟ. ಆದರೆ ಮಾಡೋದಕ್ಕೆ ಸ್ವಲ್ಪ ಟೆನ್ಷನ್ ಆಗುತ್ತೆ ಜಾಸ್ತಿ, ಇದು ಕರೆಕ್ಟಾಗಿ ಬರೋದಿಲ್ಲ ಹಾಗೆ ಹೀಗೆ ಅನ್ಕೊತಾರೆ. ಆದರೆ ಪರ್ಫೆಕ್ಟಾಗಿ ಬರೋ ವಿಧಾನವನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ನಾನು ಹೇಳ್ಕೊಟ್ಟೋ ರೀತಿಯಲ್ಲಿ ನೀವು ತಯಾರಿಸಿದ್ರೆ ಪರ್ಫೆಕ್ಟ್ ಆಗಿರುವಂಥ ಒಂದು ಫ್ರೆಶ್ ಕೋಕೋನಟ್ ಬರ್ಫಿಯನ್ನು ಮನೆಯಲ್ಲಿ ತಯಾರಿಸ್ಕೊಳ್ಬೋದು. ಈಗ ನಾನು ಕಾಯಿ ತುರಿಯನ್ನು ಒಂದು ಕಡೆ ಇಟ್ಕೊಂಡಿದ್ದೀನಿ. ನಂತರ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ನೋಡಿ, ಇದಕ್ಕೆ 1 ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪನೇ ಸ್ವಲ್ಪ ತುಪ್ಪ. ಮತ್ತು 1 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಿದ್ದೀನಿ. ಬೋಂಡ ಬಜ್ಜಿಗೆ ಉಪಯೋಗಿಸ್ತೀವಲ್ಲ ಕಡಲೆ ಹಿಟ್ಟು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ.
ಇಷ್ಟನ್ನು ಹಾಕಿದ ನಂತರ ಈಗ ಇದನ್ನು ಸ್ವಲ್ಪ ನಾವು ಹಾಗೆ ಇದನ್ನು ರೋಸ್ಟಾಗಿ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಕಡಲೆ ಹಿಟ್ಟಿಂದು. ಅಲ್ಲಿವರೆಗೂ ಇದನ್ನು ಹಾಗೆ ನಾವು ಸ್ವಲ್ಪ ಕೈ ಬಿಡದ ಹಾಗೆ ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ, ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ನೋಡಿ ಈ ರೀತಿಯಾಗಿ. ನಂತರ ಇನ್ನೊಂದು ಪ್ಯಾನಿಗೆ ನಾನು 1 ಕಪ್ ಆಗುವಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಅದೇ ಕಪ್ಪಿನ ಅಳತೆಯಲ್ಲಿ ನೀರನ್ನು ಹಾಕ್ಕೊಳ್ಬೇಕಾಗುತ್ತೆ. 1.5 ಕಪ್ಪು ಸಕ್ಕರೆ. ಓಕೆ, ಅದಕ್ಕೆ ಮೊದಲನೇದಾಗಿ 1 ಕಪ್ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರೇನು ಜಾಸ್ತಿ ಬೇಕಾಗೋದಿಲ್ಲ ನಮಗೆ, ಅಂಟು ಪಾಕ ಬೇಕಾಗಿರೋದು. ಸೊ ಅದಕ್ಕೋಸ್ಕರ ನೀರು ಜಾಸ್ತಿ ಏನು ಹಾಕೋಕ್ಕೆ ಹೋಗಬೇಡಿ. ಈಗ 1.5 ಕಪ್ ಸಕ್ಕರೆಗೆ 1 ಕಪ್ ನೀರನ್ನು ಹಾಕ್ಕೊಂಡು ಪಾಕವನ್ನು ಕುದಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಪಾಕ ಬರಬೇಕು ನಮಗೆ, ಒಂದೆಳೆ ಪಾಕ ಬರಬೇಕು. ಇದು ತುಂಬಾ ಬೇಗ ಆಗುವಂಥ ಒಂದು ರೆಸಿಪಿ. ಖಂಡಿತವಾಗ್ಲೂ ಈಗ ಎಲ್ಲಾದರೂ ದೇವಸ್ಥಾನಗಳಿಗೆ ಹೋಗಿರ್ತೀರ, ಕಾಯಿ ಹೋಳು ತುಂಬಾ ಇರುತ್ತೆ, ಇಲ್ಲ ಹಬ್ಬಗಳು ಒಂದರಿಂದ ಒಂದು ಹಬ್ಬಗಳು ಬಂದಿರ್ತವೆ. ಸೊ ಆ ಕಾಯಿ ಹೋಳುಗಳು ಎಲ್ಲ ತುಂಬ ಉಳಿದಿದ್ದಾಗ ಖಂಡಿತವಾಗ್ಲೂ ನೀವು ಈ ಒಂದು ಬರ್ಫಿಯನ್ನು ತಯಾರಿಸ್ಕೊಳ್ಬೋದು ಅಥವಾ ಕಾಯಿ ಒಬ್ಬಟ್ಟನ್ನು ತಯಾರಿಸ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ನೋಡಿ, ನಾನು ಈ ಪಾಕಕ್ಕೆ ಇವಾಗ ಅರ್ಧ ಕಪ್ಪು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಲು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಬರ್ಫಿ ಟ್ರೇ ತೊಗೊಳ್ತಾ ಇದ್ದೀನಿ. ಬರ್ಫಿ ಟ್ರೇ ಇದ್ದರೆ ಉಪಯೋಗಿಸಿ ಫ್ರೆಂಡ್ಸ್, ಇಲ್ಲ ಅಂತಂದರೆ ಊಟದ ತಟ್ಟೆ ಇರುತ್ತಲ್ವಾ, ಆ ತಟ್ಟೆಗೆ ಸ್ವಲ್ಪ ಗ್ರೀಸ್ ಮಾಡ್ಕೊಳ್ಳಿ. ತುಪ್ಪ ಅಥವಾ ಅಡುಗೆ ಎಣ್ಣೆ ಯಾವುದನ್ನು ಬೇಕಿದ್ರೂ ಹಾಕ್ಕೊಳ್ಬೋದು. ತುಪ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಈಗ ಇದಕ್ಕೆ ಗ್ರೀಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಈಗ ಪಾಕ ಚೆನ್ನಾಗಿ ಬಂದಿದೆಯಾ ಇಲ್ವಾ ನೋಡ್ಕೊಳ್ಳೋಣ. ಏಲಕ್ಕಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಏಲಕ್ಕಿ ಪೌಡರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಕಾಯಿಯನ್ನು ನಾವು ಹಾಕ್ಕೊಳ್ಬೇಕಾಗತ್ತೆ. ಪೌಡರ್ ಮಾಡಿರುವಂಥ ಕಾಯಿ ಇದೆಯಲ್ಲ, ಅದನ್ನು ಹಾಕ್ಕೊಳ್ಳೋಣ. ಕಪ್ಪಿನ ಅಳತೆಯಲ್ಲೇ ತಿಳಿಸ್ಕೊಡ್ತಾ ಇದ್ದೀನಿ, ನಿಮಗೆ ಒಂದೊಂದು ಸಲ ಗೊತ್ತಾಗಲ್ಲ ಅಳತೆ ಅನ್ನೋದಕ್ಕೆ ಅಷ್ಟೇ. 4ರಿಂದ 5 ಕಪ್ ಆಗುವಷ್ಟು ನಮಗೆ ಕಾಯಿ ತುರಿ ಬರುತ್ತೆ ಫ್ರೆಂಡ್ಸ್. ಓಕೆ, ಈಗ ಮಿಕ್ಸ್ ಮಾಡ್ಕೊಳ್ಳೋಣ, ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. 2 ಕಾಯಿಯಿಂದ 5 ನಮಗೆ ಇಲ್ಲಿ ಕಾಯಿ ತುರಿ ಬರುತ್ತೆ. ಸೊ 5 ಕಪ್ ಆಗುವಷ್ಟು ಕಾಯಿ ತುರಿಯನ್ನು ಹಾಕ್ಕೊಂಡಿದ್ದೀನಿ. ಸಕ್ಕರೆ ಇನ್ನೂ ಸ್ವಲ್ಪ ಬೇಕು ಅಂದರೆ ಫಸ್ಟೇ ಆ್ಯಡ್ ಮಾಡ್ಕೊಳ್ಳಿ, ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅಂದರೆ. ಇಲ್ಲ ಅನ್ನೋದಾದರೆ ಇಷ್ಟೇ ಸಾಕಾಗುತ್ತೆ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲದು ಕೂಡ ನೀಟಾಗಿ ಮಿಕ್ಸ್ ಆಗಬೇಕು. ಹೀಗೆ ಮಿಕ್ಸ್ ಮಾಡಿದ ನಂತರ ಒಂದು ಪರ್ಫೆಕ್ಟಾಗಿ ಕೋಟೆಡ್ ಬರಬೇಕು ಅಂದರೆ ನಮಗೆ ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲನೇದಾಗಿ ನೀಟಾಗಿ ನೋಡಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೇನು ಜಾಸ್ತಿ ತುಪ್ಪನೂ ಬೇಕಾಗೋದಿಲ್ಲ ಅಥವಾ ಡಾಲ್ಡ ಯಾವುದೂ ಕೂಡ ಬೇಕಾಗೋದಿಲ್ಲ. ಕಡಲೆ ಹಿಟ್ಟು ನಾವು ಪೌಡರ್ ಮಾಡಿರೋ, ನಾವು ಹುರಿದು ಇಟ್ಟಿರುವಂತಹ, ಹುರಿದು ನಾವು ತಗೊಂಡಿರುವಂತಹ ಕಡಲೆ ಹಿಟ್ಟು ಚೆನ್ನಾಗಿ ಹುರಿದು ಇದನ್ನು ನಾವು ಲೋ ಫ್ಲೇಮಲ್ಲೇ ಹುರಿದು ತಗೋಬೇಕಾಗುತ್ತೆ. ಸೊ ನೋಡಿ, ಇವಾಗ ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಜಾಸ್ತಿ ಏನು ಬೇಕಾಗೋದಿಲ್ಲ ನಮಗೆ ಕಡಲೆ ಹಿಟ್ಟು. ಒಂದು ಕೋಟೆಡ್ ಬರಲಿ ಅನ್ನೋದಕ್ಕೋಸ್ಕರ ನಾವು ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕ್ಕೊಳ್ಬೇಕಾಗುತ್ತೆ. ಅದನ್ನು ಹಾಗೆ ಹಾಕಿದ್ರೆ ಅದರ ಸ್ಮೆಲ್ ಬರ್ತಾ ಇರುತ್ತೆ, ಹಾಗೆ ಹಸಿ ಹಸಿ ಥರ. ಅದಕ್ಕೋಸ್ಕರ ನಾವು ಸ್ವಲ್ಪ ಅದನ್ನು ಫ್ರೈ ಮಾಡ್ಕೊಂಡು ರೋಸ್ಟ್ ಮಾಡಿಕೊಂಡು ಹಾಕ್ಕೊಂಡಿರೋದು. ನೋಡಿ, ಈಗ ಒಂದು ಒಳ್ಳೆ ಕೋಟೆಡ್ ಆಗಿ ನಮಗೆ ಬರ್ಫಿ ಬರುತ್ತೆ, ನೋಡ್ಬೋದು ನೀವು. ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಏನಕ್ಕೆ ಅಂದರೆ ನಾವು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀವಲ್ಲ, ಮತ್ತು ತುಪ್ಪ ಕೂಡ ಹಾಕ್ಕೊಂಡಿದ್ದೀವಿ, ಅದಕ್ಕೋಸ್ಕರ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಫ್ರೆಂಡ್ಸ್. ಓಕೆ, ಆದರೆ ಅದು ಡ್ರೈ ಆದಮೇಲೆ ನಮಗೆ ಆ ಕಲರ್ ಕಾಣೋದೇ ಇಲ್ಲ, ಫುಲ್ಲು ವೈಟ್ಗೆ ಬಂದಿರುತ್ತೆ. ಸೊ ಈಗ ಆಗಿದೆ, ನೋಡ್ತಾ ಇದ್ದೀರಲ್ಲ, ಪರ್ಫೆಕ್ಟಾಗಿ ಆಗಿದೆ. ಅದಾದ ನಂತರ ಇವಾಗ ನಾವು ಈ ಬರ್ಫಿ ಟ್ರೇಗೆ ಹಾಕ್ಕೊಳ್ಳೋಣ. ಕೈಯಲ್ಲಿ ಸ್ವಲ್ಪ ತುಪ್ಪನ ಗ್ರೀಸ್ ಮಾಡಿಕೊಂಡು ನೀವು ಒಂದು ಸ್ವಲ್ಪ ಚಿಕ್ಕ ಚಿಕ್ಕದೇ ಒಂದು ಚೂರು ತಗೊಂಡು ಒಂದು ಹುಂಡೆ ಥರ ಮಾಡಿದ್ರೆ ಹುಂಡೆ ಬರ್ತಾ ಇರಬೇಕು ಕರೆಕ್ಟಾಗಿ, ಕಟ್ಟಾಗ್ದಲೇ. ಆವಾಗ ನಿಮಗೆ ಬರ್ಫಿಗೆ ಇದು ಕರೆಕ್ಟಾಗಿ ಆಗಿದೆ ನಮಗೆ ಕೋಕೋನಟ್ ಬರ್ಫಿಗೆ ಅಂತ ಅಳತೆ ಗೊತ್ತಾಗುತ್ತೆ. ಆವಾಗ ನೀವು ಅದು ವಿಧಾನನೂ ಕೂಡ ನೀಟಾಗಿ ನಿಮಗೆ ತಿಳ್ಕೊಂಡ್ರೆ ನೀವು ಅದನ್ನು ಒಂದು ಬರ್ಫಿ ಟ್ರೇಗೆ ಹಾಕ್ಕೊಂಡು ಒಂದು ರೆಸ್ಟ್ ಅದನ್ನು ಸಮ ಮಾಡಿಬಿಟ್ಟು ನೀಟಾಗಿ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಮಾಡಿ ಒಂದು 10ರಿಂದ 15 ನಿಮಿಷ ನೀವು ಇದನ್ನು ರೆಸ್ಟಿಗೆ ಇಟ್ಬಿಟ್ರೆ ಸಾಕು ನಿಮಗೆ. ನೋಡಿ, ಈಗ ಕಟ್ ಮಾಡ್ಕೊಳ್ತಾ ನೋಡ್ತಾ ಇದ್ದೀರಲ್ಲ, ಕಲರ್ ಕೂಡ ಚೇಂಜ್ ಆಗಿದೆ. ಅದೇ ಥರ ಕಲರ್ ಬರೋದೇ ಇಲ್ಲ, ಅದು ಹಸಿ ಇದ್ದಾಗಷ್ಟೇ ಕಲರ್ ಆ ಥರ ಇರುತ್ತೆ. ಡ್ರೈ ಆದಮೇಲಂತೂ ಪೂರ್ತಿ ಡಿಫ್ರೆಂಟಾಗಿ ನೋಡಿ, ಆಪೋಸಿಟ್ ಕಲರು ವೈಟ್, ಪೂರ್ತಿಯಾಗಿ ವೈಟ್ ಇದೆ. ಸೊ ಈ ರೀತಿಯಾಗಿರುವಂಥ ಒಂದು ಕೋಕೋನಟ್ ಬರ್ಫಿ ನೀವು ಮನೆಯಲ್ಲಿ ರೆಡಿ ಮಾಡ್ಕೊಳ್ಬೋದು. ಇದನ್ನು ಸ್ಟೋರ್ ಮಾಡಿ ಕೂಡ ಇಡ್ಬೋದು. ಮಕ್ಕಳಿಗೆ ತುಂಬಾ ಇಷ್ಟ ಆಗುವಂತಹ ಒಂದು ರುಚಿಯಾಗಿರುವಂತಹ ಕೊಬ್ಬರಿ ಮಿಠಾಯಿ ರೆಸಿಪಿ ಖಂಡಿತವಾಗ್ಲೂ ನಿಮಗೆ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಹೆಚ್ಚೆಚ್ಚು ಶೇರ್ ಮಾಡಿ ಫ್ರೆಂಡ್ಸ್. ರುಚಿಯಾಗಿರುವಂತಹ ಒಂದು ಕೊಬ್ಬರಿ ಮಿಠಾಯಿಯನ್ನು ಒಂದು ತಟ್ಟೆಗೆ ನಾನಿವಾಗ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care, bye, see you.